ಗುರು, ಸ್ಟ್ರಾಂಗ್ ಆಗಿರೋದು ಅಂತಂದ್ರೆ ನೀವು ಡೈಲಿ ಜಿಮ್ಗೆ ಹೋಗಿ ಮಸಲ್ ಬಿಲ್ಡ್ ಮಾಡಿ ಬರೀ ಬಾಡಿ ಮೇಂಟೈನ್ ಮಾಡೋದಲ್ಲ. It's also about discipline, attitude ಮತ್ತೆ mindset.
Artlist.io.
ಈ ವಿಡಿಯೋಲಿ ನಾನ್ ನಿಮ್ಗೆ 5 habits strong man do every day ಯಾವ್ದು ಅಂತ ಹೇಳ್ಕೊಡ್ತೀನಿ. ಈ ಹ್ಯಾಬಿಟ್ಸ್ ನಿಮ್ಗೆ ಬೋತ್ ಫಿಸಿಕಲಿ ಮತ್ತೆ ಮೆಂಟಲಿ ರಿಯಲ್ ಸ್ಟ್ರೆಂತ್ ಬಿಲ್ಡ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ಹೇ ಗೈಸ್, ನಾನ್ Suman Mandala and welcome back to Level Up Men. Number 1 tip, ನೀವು ಸ್ಟ್ರಾಂಗ್ ಮ್ಯಾನ್ ಆಗ್ಬೇಕು ಬೋತ್ ಫಿಸಿಕಲಿ ಅಂಡ್ ಮೆಂಟಲಿ ಅಂತಂದ್ರೆ get better friends. Yes, get better friends. ನೀವು ಮೆಂಟಲಿ ಮತ್ತೆ ಫಿಸಿಕಲಿ ಸ್ಟ್ರಾಂಗ್ ಆಗ್ಬೇಕು ಅಂತಂದ್ರೆ ನಿಮ್ ಫ್ರೆಂಡ್ ಸರ್ಕಲ್ ಬೆಸ್ಟ್ ಇರ್ಬೇಕು. ನೀವು ಒಂದ್ ಸೇಯಿಂಗ್ ಕೇಳಿರ್ತೀರ, ಏನಂತಂದ್ರೆ ನಿನ್ 3 ಜನ ಫ್ರೆಂಡ್ಸ್ ಯಾರು ತೋರ್ಸು, ನೀನ್ ಯಾರು ಅಂತ ಹೇಳ್ತೀನಿ. ಅದೇ ರೀತಿ ಇನ್ನೊಂದ್ ಸೇಯಿಂಗ್ ಕೇಳಿರ್ತೀರ, ನಿನ್ 4 ಜನ ಫ್ರೆಂಡ್ಸು ನಿನ್ ಸರ್ಕಲ್ ಅಲ್ಲಿ ಮಿಲಿಯನೇರ್ಗಳಾಗಿದ್ರೆ you will be the next millionaire ಅಂತ.
Artlist.io.
ಎಸ್ ಗೈಸ್, ನೀವ್ ಯಾರು ಅನ್ನೋದನ್ನ ನಿಮ್ ಫ್ರೆಂಡ್ ಸರ್ಕಲ್ ಡಿಫೈನ್ ಮಾಡುತ್ತೆ. ರಿಯಲ್ ಫ್ರೆಂಡ್ಸ್ ಯಾವತ್ತು ಇದ್ದಿದ್ದಂಗೆ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ನೀವು ಫ್ಯಾಟ್ ಇದ್ರೆ, ಏಯ್ ಟೀ ಮುಚ್ಕೊಂಡು ಜಿಮ್ಗೆ ಹೋಗಲಿ, ಗೆಟ್ ಇನ್ ಶೇಪ್ ಅಂತ ಹೇಳ್ತಾರೆ. Because ಅವರು ನಿಮ್ನ ಬೆಟರ್ ವರ್ಷನ್ ಅಲ್ಲಿ ನೋಡಕ್ ಇಷ್ಟಪಡ್ತಾರೆ.
Music licensing reimagined.
ಅವರು ನಿಮ್ಗೆ ಕಷ್ಟ ಕಾಲದಲ್ಲಿ ನಿಮ್ ಜೊತೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾರೆ. ಗುರು, ಆಮೇಲೆ ಇನ್ನೊಂದು ಅರ್ಥ ಮಾಡ್ಕೊಂಬಿಡಿ, ಕಷ್ಟ ಕಾಲದಲ್ಲಿ ನಿಮ್ ಪಕ್ಕ ಇರ್ತಾರೆ ಅಂತಂದ್ರೆ ನಿಮ್ಗೆ ದುಡ್ಡು ಕೊಡ್ತಾರೆ ಅಂತ ಅರ್ಥ ಅಲ್ಲ. ನಿಮ್ಮ ಜೊತೆಲಿದ್ದು ನಿಮ್ಗೆ ಐಡಿಯಾಸ್ ಕೊಡ್ತಾರೆ, ನಿಮ್ಗೆ ಮೋಟಿವೇಟ್ ಮಾಡ್ತಾರೆ. ನೀವೇನೇ ಕೆಲ್ಸಕ್ಕೆ ಕೈ ಹಾಕಿದ್ರು ಅವರು ನಿಮ್ ಜೊತೆಲಿ ಸೇರಿ ನಿಮ್ಗೆ ಹೆಲ್ಪ್ ಮಾಡ್ತಾರೆ ಅಂತ ಅರ್ಥ. ಸೊ ನೀವು ಉದ್ಧಾರ ಆಗ್ಬೇಕು, ನೀವು ಸ್ಟ್ರಾಂಗ್ ಆಗ್ಬೇಕು ಅಂತ ಹೇಳಿದ್ರೆ ನಿಮ್ ಫ್ರೆಂಡ್ ಸರ್ಕಲ್ ನ ಹುಷಾರಾಗಿ ಚೂಸ್ ಮಾಡಿ. Second thing strong men do, strong men daily ಒಂದ್ ರೊಟೀನ್ ಫಾಲೋ ಮಾಡ್ತಾರೆ.
Artlist.io.
They are discipline. ಅವರು ಡೈಲಿ ಒಂದೇ ಟೈಮ್ಗೆ ಎದ್ದೇಳ್ತಾರೆ, ಆಲ್ಮೋಸ್ಟ್ ಡೈಲಿ ವರ್ಕೌಟ್ ಮಾಡ್ತಾರೆ, ಮತ್ತೆ ಅವ್ರ ಡೈಲಿ ಟಾಸ್ಕ್ಸ್ ಏನಿರುತ್ತೆ ಅದನ್ನ ಕಂಪ್ಲೀಟ್ ಮಾಡೇ ಮಾಡ್ತಾರೆ, even on a lazy day. ನೀವು ಮೋಟಿವೇಟ್ ಆದ್ರೆ ಅದು ಬರೀ 2 ದಿನ ಇರುತ್ತೆ.
Music licensing reimagined.
Third ಡೇಗೆ ನೀವು ವಾಪಸ್ ನಾರ್ಮಲ್ ಬರ್ತೀರಾ, ಫೋರ್ತ್ ಡೇ ಮತ್ತೆ ಲೇಸಿ ಆಗ್ತೀರಾ. ಬಟ್ discipline ಹಂಗಲ್ಲ, ಅದು ಬೆಳ್ಸ್ಕೊಳ್ಳೋಕೆ ತುಂಬಾ ಕಷ್ಟ. ಆದ್ರೆ ಅದ್ ಬೆಳ್ಸ್ಕೊಂಡ್ರೆ you will become unstoppable. Third thing strong men do every day, they exercise. Gym, yoga, running ಯಾವ್ದಾದ್ರೂ ಆಗಿರ್ಬೋದು, ಆದ್ರೆ ಐಡಲ್ ಆಗಿ ಒಂದ್ ಕಡೆ ಅವ್ರು ಕೂತ್ಕೊಳ್ಳಲ್ಲ. ನಿಮ್ ಬಾಡಿ ಸ್ಟ್ರಾಂಗ್ ಆಗಿದ್ರೆ ನಿಮ್ ಮೈಂಡ್ ಸ್ಟ್ರಾಂಗ್ ಇರುತ್ತೆ. ನೀವು ಡೈಲಿ ವರ್ಕೌಟ್ ಮಾಡೋದ್ರಿಂದ ಅದು ನಿಮ್ ಟೆನ್ಷನ್ ಇಂದ ರಿಲೀಫ್ ಕೊಡುತ್ತೆ, ನಿಮ್ ಬಾಡಿ ಶೇಪ್ ಬರುತ್ತೆ, you will feel more confident.
Artlist.io.
ಜನ ನಿಮ್ಮಲ್ಲಿ ಚೇಂಜಸ್ ಅಬ್ಸರ್ವ್ ಮಾಡ್ತಾರೆ, they will start to appreciate you. So guys, exercise always. ಯಾಕೆಂದ್ರೆ sound body is equal to sound mind. Fourth thing strong men do every day, ಅವರು ಅವ್ರ ಗೋಲ್ಸ್ ಮೇಲೆ ಮಾತ್ರ ಫೋಕಸ್ ಮಾಡ್ತಾರೆ. ಸ್ಟ್ರಾಂಗ್ ಮ್ಯಾನ್ ಯಾವಾಗ್ಲೂ ಬೇರೆಯವ್ರ ಬಗ್ಗೆ ಆಗ್ಲಿ, ಅವ್ರ ಲೈಫ್ ಬಗ್ಗೆ ಆಗ್ಲಿ complaint ಮಾಡಲ್ಲ, ಅಥವಾ ಬೇರೆಯವ್ರ ಲೈಫ್ಗೆ ಇವ್ರ ಲೈಫ್ ನ ಕಂಪೇರ್ ಮಾಡ್ಕೊಂಡು ಕೂರಲ್ಲ.
Music licensing reimagined.
ಅವರು ಅವ್ರದೇ ಆದಂತ ದಾರಿಲಿ ವರ್ಕ್ ಮಾಡ್ತಾರೆ.
ಸಕ್ಸಸ್ಗೋಸ್ಕರ ತಾಳ್ಮೆಯಿಂದ ಕಾಯ್ತಾರೆ. ಸಕ್ಸಸ್ ಅನ್ನೋದು ಬಿರಿಯಾನಿ ಅಲ್ಲ ಅಲ್ವಾ, ಆರ್ಡರ್ ಮಾಡಿದ ತಕ್ಷಣ ಬಂದ್ಬಿಡಕ್ಕೆ. ಒಂದ್ ಮಗು ಹುಟ್ಟಕ್ಕೆ 9 ತಿಂಗಳು ಬೇಕು ಅಂತಂದ್ರೆ ಸಕ್ಸೀಡ್ ಆಗಕ್ಕೆ ವರ್ಷಾನ್ಗಟ್ಲೆ ಹಿಡ್ದೇ ಹಿಡಿಯುತ್ತೆ. ಇದೇ ಸತ್ಯ. ಡಿಸ್ಟ್ರಾಕ್ಷನ್ಸ್ ತುಂಬಾ ಬಂದೇ ಬರುತ್ತೆ, ಆದ್ರೆ strong people choose purpose over comfort. ಅದಕ್ಕೆ strong people are always unstoppable. Fifth and final, last but not the least, learning to say no. No ನನ್ನ ಜೊತೆ ಹೇಳಿ, ನೋ. ಇನ್ನೊಂದ್ಸತಿ no. One more time, no. Strong ಮೆನ್ಗೆ ಯಾವಾಗ ನೋ ಹೇಳ್ಬೇಕು ಅಂತ ಗೊತ್ತು. ಅವರ ಜನರನ್ನ ಮೆಚ್ಚಕ್ಕೋಸ್ಕರ ಎಸ್ ಹೇಳಲ್ಲ. ಸ್ಟ್ರಾಂಗ್ ಮೆನ್ ನಿಜವಾಗ್ಲೂ ಅವ್ರ ಟೈಮ್, ಗೋಲ್ ಮತ್ತೆ ಮೆಂಟಲ್ ಪೀಸ್ ನ ವ್ಯಾಲ್ಯೂ ಮಾಡ್ತಾರೆ. ನೀವು ನೋ ಅಂತ ಹೇಳೋದ್ರಿಂದ ನೀವು ರೂಡ್ ಅಂತ ಅರ್ಥ ಅಲ್ಲ, ನೀವು ನಿಮ್ಗೆ ಏನ್ ಬೇಕು ಅಂತ ಕಂಪ್ಲೀಟ್ ಆಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅರ್ಥ. ಪ್ರತಿ ಸತಿ ನೀವು ಯೂಸ್ಲೆಸ್ ಥಿಂಗ್ಸ್ಗೆ ಎಸ್ ಅಂತ ಅಂದಾಗ ನಿಮ್ಗೆ ಯೂಸ್ಫುಲ್ ಆಗೋ ಥಿಂಗ್ಸ್ಗೆ ನೋ ಅಂತಿದ್ದೀರಾ ಅಂತ ಅರ್ಥ. ಸೊ ಯಾವಾಗ್ಲೂ ನೆನ್ಪಿಡಿ, ವೀಕ್ ಮೆನ್ ಜನರನ್ನ ಮೆಚ್ಚಕ್ಕೋಸ್ಕರ ಯಾವಾಗ್ಲೂ ಎಸ್ ಅಂತಾರೆ. ಆದ್ರೆ ಸ್ಟ್ರಾಂಗ್ ಮೆನ್ ಅವರು ಬೌಂಡ್ರೀಸ್ ಹಾಕೊಂಡಿರ್ತಾರೆ. ಅವ್ರಿಗೆ ಯಾವಾಗ ಎಸ್ ಅನ್ಬೇಕು ಮತ್ತೆ ಯಾವಾಗ ನೋ ಅನ್ಬೇಕು ಅನ್ನೋದು ಕ್ಲಿಯರ್ ಆಗಿ ಗೊತ್ತಿರುತ್ತೆ. ಸೊ ಜೆಂಟಲ್ಮನ್, ಇವಿಷ್ಟು habits strong men daily follow ಮಾಡ್ತಾರೆ. ಇದು ಹ್ಯಾಬಿಟ್ಸ್ ಅಂತ ಅನ್ನೋದಕ್ಕಿಂತ discipline ಅಂತ ಅನ್ಬೋದು. ನೀವು ಈ 5 ಟಿಪ್ಸ್ ನ ಫಾಲೋ ಮಾಡಿ, ಸ್ಲೋಲಿ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ, ನಿಮ್ ಲೈಫ್ ಎಷ್ಟು ಇಂಪ್ರೂವ್ ಆಗಿದೆ ಅಂತ. ಯಾವಾಗ್ಲೂ ನೆನಪಿರ್ಲಿ, real power, real strength starts from within. Be confident, stay focused, stay stylish guys. See in the next one.